ಕೋಟೆನಾಡು ಚಿತ್ರದುರ್ಗದಲ್ಲಿ ಇಂದು ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶ ನಡೆಯುತ್ತಿದೆ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಸಚಿವರು ಭಾಗಿಯಾಗಿದ್ದಾರೆ. ಇದೊಂದು ರೀತಿ ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನದ ಸಮಾವೇಶ ಎಂದೇ ಬಿಂಬಿತವಾಗಿದ್ದು, ದಾವಣಗೆರೆಯಲ್ಲಿ ನಡೆದ ಲಿಂಗಾಯತ ಮಹಾಸಭಾ ಅಧಿವೇಶನಕ್ಕೆ ಟಕ್ಕರ್ ಕೊಡಲು ಆಯೋಜಿಸಿರುವ ಸಮಾವೇಶ ಎಂಬ ಚರ್ಚೆ ಸಹ ಶುರುವಾಗಿದೆ. ಚಿತ್ರದುರ್ಗ ನಗರದ ಹೊರವಲಯದಲ್ಲಿರುವ ಮಾದರ ಚನ್ನಯ್ಯ ಮಠದ ಹಿಂಭಾಗದಲ್ಲಿ ಜರ್ಮನ್ ಮಾದರಿಯ ಬೃಹತ್ ಪೆಂಡಾಲ್ ವ್ಯವಸ್ಥೆ ಮಾಡಲಾಗಿದ್ದು, ಎರಡು ಲಕ್ಷಕ್ಕೂ ಅಧಿಕ ಆಸನಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದೇ ಸಮಾವೇಶದಲ್ಲಿ ಕಾಂತರಾಜ್ ಆಯೋಗದ ವರದಿ ಜಾರಿ ಸೇರಿದಂತೆ ಸದಾಶಿವ ಆಯೋಗದ ವರದಿ ಅನುಷ್ಠಾನಗೊಳಿಸುವಂತೆ ಸಿಎಂಗೆ ಮನವಿ ಸಲ್ಲಿಸಲು ಆಯೋಜಕರು ಸಿದ್ಧತೆ ನಡೆಸಿದ್ದಾರೆ.
ಅವನನ್ನ ಏನ್ ಬೇಕಾದ್ರೂ ಸೇರಿಸ್ತೀರ ಮೀಸಲಾತಿಯಿಂದ.
ಸಿರೇಕೆ ಬಾಳುವಿರಲ್ಲ.
ನಮ್ಮ ಮುಂದಿನ ಜನಾಂಗ, ನಮ್ಮ ಮಕ್ಕಳು, ಅವರ ಭವಿಷ್ಯವನ್ನು ರೂಪಿಸೋದಕ್ಕೆ ನಮ್ಮ ಜೀವನದ ನೀತಿಗಳನ್ನು ರೂಪಿಸಿ, ಕಾರ್ಯಕ್ರಮ ರೂಪಿಸಿ ನಮಗೆ.
ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಒಂದೂವರೆ ಲಕ್ಷ ಕೊಡ್ತೀವಿ, ಒಟ್ಟಾಗಿ ಮೂರು ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಬಡವರು ಕೊಡ್ಬೇಕಾಗ್ತದೆ. ಬಡವರು ಎಲ್ಲಿಂದ ಕೊಡಕ್ ಸಾಧ್ಯ? ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯನಾ? ಹಾಗಾಗಿ ಒಂದ್ ಮನೆನು ಎಂಟು ವರ್ಷದಿಂದನೂ ಒಂದ್ ಮನೆನು ಕೊಡಕ್ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದಿ ಅದು ಅಪ್ರೂವ್ ಮಾಡಿ, ಇಲ್ಲ ಬಡವರು ಬರೀ ಒಂದ್ ಲಕ್ಷ ಕಟ್ಲಿ, ಮಿಕ್ಕಿದ ಸರ್ಕಾರ ವತಿಯಿಂದ ಐದ್ ಲಕ್ಷ ಕಟ್ಟುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿ ಈ ವರ್ಷ ಒಳಗಡೆ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಒಂದ್ ಲಕ್ಷ.
ನನ್ನ ಹಿಂದೆ ಯಾರು ನಿಂತ್ಕೋಬೇಡಿ. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಸವಣ್ಣನವರಿಗೆ. ಬಂಧುಗಳೇ, ವೇದಿಕೆಯಲ್ಲಿ ನಮ್ಮ ಹಿರಿಯ ಮಂತ್ರಿಗಳಂತ ಮುನಿಯಪ್ಪನವರೇ, ಸತೀಶ್ ಜಾರಕಿಹೊಳಿ ಅವರೇ, ದಿನೇಶ್ ಗುಂಡೂರಾಯರೇ, ಮಹದೇವಪ್ಪನವರೇ, ಜಮೀರ್ ಅಹಮದ್ ಖಾನ್ ರವರೇ, ಬೋಸರಾಜ್ ಅವರೇ, ಮಧು ಬಂಗಾರಪ್ಪನವರೇ, ರಹೀಂ ಖಾನ್ ರವರೇ, ಸುರೇಶ್ ರವರೇ ಮತ್ತು ಎಲ್ಲ ನಮ್ಮ ಹಿರಿಯ ಶಾಸಕರುಗಳಾದ ನರೇಂದ್ರ ಸ್ವಾಮಿ, ರಾಘವೇಂದ್ರ ಯತ್ನಾಳ್, ನಮ್ಮ ಶ್ರೀನಿವಾಸ್, ಗೋಪಾಲ್ ಕೃಷ್ಣ, ಅಜಯ್ ಸಿಂಗ್, ಶ್ರೀನಿವಾಸ್ ಮತ್ತು ಎಲ್ಲ ಮುಖಂಡಗಳೇ. ಏ ಶಿವಮೂರ್ತಿ, ಕೂತ್ಕೊಳ್ಳಿ ಒಂದು ನಿಮಿಷ. ನಡೀರಿ. ಏ ನಡೆಯ ಸುಮ್ನೆ. ಯಾವ ಶ್ರೀಮಂತ ಕೂಡ ಯಾವ ಶ್ರೀಮಂತನಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೊನೆಗೆ ಎಲ್ಲರಿಗೂ ಕೂಡ ಬಡವನಿಗಿಂದ ಹಿಡಿದು ಎಲ್ಲರೂ ಕೂಡ ರಾಜನಾಗಲೂ ಅವಕಾಶ, ಶ್ರೀಮಂತನಾಗಲೂ ಅವಕಾಶ. ಇದೇ ಪ್ರಜಾಪ್ರಭುತ್ವದ ಒಂದು ದೊಡ್ಡ ಶಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಗ್ರಂಥ, ಈ ಸಂವಿಧಾನ ಗ್ರಂಥ, ಭಗವದ್ಗೀತೆ ಇರ್ಬೋದು, ರಾಮಾಯಣ ಇರ್ಬೋದು, ಕುರಾನ್ ಇರ್ಬೋದು, ಅದು ಧರ್ಮಗಳ ಗ್ರಂಥ.
ದಯವಿಟ್ಟು ಶಾಸಕರುಗಳು ಮುಂದೆ ಬರ್ಬೇಕಂತ ಹೇಳಿ ವಿನಂತಿ.
ಇದು ನಿಮ್ಮ ನಮ್ಮ ಜನರ ರಕ್ಷಣೆಗೆ, ನಮ್ಮ ಬದುಕಿನಿಗೆ ಆಶ್ರಯ ಕೊಟ್ಟಂತ ಗ್ರಂಥ. ಈ ಗ್ರಂಥನೇ ನಿಮ್ಗೆ ಶ್ರೀರಕ್ಷೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ನಾವು
ಅದೇ ರೀತಿ.
ಕೇಂದ್ರ ಸರ್ಕಾರ ಬೇರೆ ಮಾತಾಡ್ತಾ ಇದೆ, ಶೋಷಿತರ ಪರ ಇಲ್ಲ.